N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ತಾಳಿಕೋಟೆ ಗೃಹರಕ್ಷಕ ದಳ ಕಾರ್ಯಾಲಯದಲ್ಲಿ ಧ್ವಜಾರೋಹಣ ನಿಮಿತ್ತವಾಗಿ ಮಾಜಿ ಅಧ್ಯಕ್ಷ ಮೈಬೂಬ್ ಸಾಬ್ ಜೋರ್ ಗಸ್ತಿ ಹಾಗೂ ವೈಜಿ ವಲ್ಲರ್ ಯೂನಿಟ್ ಆಫೀಸರ್ ಹಾಗೂ S S Patil national crime inspector bureau ಸದಸ್ಯ ಪಿಎಚ್ ನಾಯ್ಕೋಡಿ ಸಿಬ್ಬಂದಿಗಳು ಧ್ವಜಾರೋಹಣ ಅದ್ದೂರಿಯಾಗಿ ಆಚರಿಸಲಾಯಿತು.
ರಫಿಕಾ, ಯಾರು ಒಬ್ರು ಯಾರು ಒಬ್ರು ಯಾರು ಇರ್ಲಿ ನೀ ಬಾ. ನೋಡ್ರಿ ನೋಡ್ರಿ.
Parade, national salute. National salute. Salute.
Punjab, Sindh, Gujarat, Maratha, Dravida, Utkal, Vanga, Vindhya, Himachal, Yamuna, Ganga, Utkal Utkal, ತವ ಶುಭ ನಾಮೆ ಗಾಯೆ, ತವ ಶುಭ ಆಶಿಷ ಮಾಗೆ, ಗಾಯೆ ತವ ಜಯ ಗಾಥಾ.
बोलो भारत माता की वंदे। Plate down. Plate stand. Plate break up.
ಗೌಡ್ರ ಬರ್ರಿ, ಯಾರು ನಿಂದ್ರಿ? ಹ್ಮ್ ತೆಗೆದು ಒಂದ್ಸಲ.
ಭಾರತ ಮಾತಾ ಕೀ. ಇವತ್ತಿನ ದಿನದಲ್ಲಿ ಗಣರಾಜ್ಯೋತ್ಸವದ ಅಂಗವಾಗಿ,
ಸ್ವಾತಂತ್ರ್ಯೋತ್ಸವ ಸರ್, ಗಣರಾಜ್ಯೋತ್ಸವ.
ಸಾರಿ, ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಎಪ್ಪತ್ತ ಎಂಟನೆಯ ಗಣರಾಜ್ಯೋತ್ಸವದ ನಮ್ಮ ರಾಜ್ಯದ ಎಲ್ಲ ಮೂಲೆಗಳಲ್ಲಿಯೂ ಸಂಘ ಸಂಸ್ಥೆಗಳಲ್ಲಿಯೂ ಕೂಡ ಈ ತ್ರಿವರ್ಣ ದೇಶದಲ್ಲಿ ಎಲ್ಲ ಸಂಘ ಸಂಸ್ಥೆಗಳಿಗೆ ಹಾಗೂ ಎಲ್ಲ ಆಫೀಸ್ಗಳಿಗೆ, ಸ್ಕೂಲ್ಗಳಿಗೆ ಕೂಡ ನಮ್ಮ ಗೃಹರಕ್ಷಕ ದಳದ ಹೆಡ್ ಆಫೀಸ್ ಆದಂತ ಬಿಜಾಪುರದಲ್ಲಿಯೂ ಕೂಡ ಇರುತ್ತದೆ. ಅದರಂತೆ ತಾಲೂಕಿಗೆ ಇದು ಮೂರನೆಯ ಉತ್ಸವ ಅಂಗವಾಗಿ ನೆರವೇರುತ್ತದೆ. ಅದಕ್ಕೆಲ್ಲ ನೀವೆಲ್ಲರೂ ಸಹಪಾಠಿಯಾಗಿ ಸ್ವ ಉದ್ಯೋಗದಿಂದ ಅದನ್ನ ನಿರ್ವಹಿಸಿರುತ್ತೀರಿ. ಅದಕ್ಕಾಗಿ ತಮ್ಮೆಲ್ಲರಿಗೂ ಹಾಗೂ ನಮ್ಮ ಈ ಆಫೀಸನ್ನು, ಜಾಗವನ್ನು ಗೃಹರಕ್ಷಕ ದಳಕ್ಕೆ ಘಟಕಕ್ಕೆ ಕೊಡಲಿಕ್ಕೆ ಸುಮಾರು ಆರು ವರ್ಷಗಳವರೆಗೆ ಪ್ರಯತ್ನ ಮಾಡಿದರೂ ಕೂಡ ಆಗಲಿಲ್ಲ. ಯಾಕೆಂದರೆ ಸರ್ಕಾರದ ಆಸ್ತಿ ನಾವು ಗೃಹರಕ್ಷಕ ದಳಕ್ಕೆ ಕೊಡುವ ಕೊಡಲಿಕ್ಕೆ ಬರುವುದಿಲ್ಲ ಅಂತ ಹೇಳಿ ಸುಮಾರು ಮೀಟಿಂಗ್ಗಳಲ್ಲೂ ಕೂಡ ಎಲ್ಲರೂ ಮೆಂಬರು ಮಾತಾಡಿದರು. ಆದ್ರೆ ನಮ್ಮ ಆಗಿನ ವೇಳೆಗೆ ಹತ್ತೊಂಬತ್ತು ನೂರ ತೊಂಬ ಎರಡ್ ಸಾವಿರದ ಹದಿನಾರು ಹದಿನೇಳರಾಗ ನಮ್ಮ ಚೂರಗಸ್ತಿಯವರಾದಂತ ಅಲ್ಲಿ ಪುರಸಭೆಗೆ ಅಧ್ಯಕ್ಷರಿದ್ದರು. ನಮ್ಮ ಸಂಘದವರು ಎಲ್ಲರೂ ಹೋಗಿ ಅವರಿಗೆ ಒಂದು ಮನವರಿಕೆ ಮಾಡಿಕೊಟ್ಟಾಗ ಅವರು, ಹೌದಲ್ಲ, ಈ ಸಂಘ ಸಂಸ್ಥೆ ನಮ್ಮ ಊರಲ್ಲಿ ಬೆಳಿಬೇಕು, ನಮ್ಮ ಊರಲ್ಲಿ ಒಂದು ಆಫೀಸ್ ಆಯ್ತಂದ್ರೆ ಸರಿ ಆಗ್ತದೆ ಅಂತ ಹೇಳಿ ಎಲ್ಲ ಸದಸ್ಯರಿಗೆ ತಿಳಿ ಹೇಳಿ, ಅದಕ್ಕೆ ಈ ಘಟಕಕ್ಕೆ ಆಗಲಿಕ್ಕೆ, ಆಫೀಸ್ ಕಟ್ಟಲಿಕ್ಕೆ, ಜಾಗ ಸಿಗಲಿಕ್ಕೆ ನಮ್ಮ ತಾಳಿಕೋಟಿ ಆಗಿನ ವೇಳೆಗೆ ಚೌರಗಸ್ತಿ ಸಾಹೇಬರು ಅಧ್ಯಕ್ಷರಿದ್ದು, ಅವರು ಈ ಸಹಾಯವನ್ನು ಮಾಡಿ ಈ ಘಟಕವನ್ನು ಉದ್ಘಾಟನೆ ಮಾಡಿದ್ದಕ್ಕೆ ಇವತ್ತಿನ ದಿನದಲ್ಲಿ ಅವರನ್ನು ನಾವು ಈ ಈ ಕಾರ್ಯಕ್ರಮಕ್ಕೆ ಕರೆದು ಒಂದು ಏನೋ ಒಂದು ನಮ್ಮ ಉದ್ದೇಶದಂತೆ ಅವರು ಬಂದು ಈ ಕಾರ್ಯಕ್ರಮಕ್ಕೆ ನೆರವೇರುತ್ತಾರೆ. ಅದಕ್ಕಾಗಿ ನಮ್ಮ ಸಂಘದ ಪರಿವಾರ ಹಾಗೂ ನನ್ನಿಂದ ಹಾಗೂ ಪತ್ರಕರ್ತರಿಂದ ಅವರಿಗೆ ನಮ್ಮ ಘಟಕದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಯಾರು ಮಾತಾಡೋದಿಲ್ಲ ನೀವು.